Audio Jungle.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು.
ನಮ್ಮ ಪ್ರಕಾಶ್ ಹುಕ್ಕೇರಿಯವರಾಗಿರ್ಬೋದು, ಗಣೇಶ್ ಹುಕ್ಕೇರಿಯವರಾಗಿರ್ಬೋದು, ಈ ಗ್ರಾಮವನ್ನ ಅಭಿವೃದ್ಧಿಪಡಿಸುವಲ್ಲಿ ಅವರ ಪಾತ್ರನೂ ಸಾಕಷ್ಟಿದೆ. ಅದನ್ನು ನಾವು ಆ ಲೋಕಸ್ಮೃತಿ ಅಂತಲ್ಲ, ಕೇವಲ ಯಡೂರಂತ ಅಷ್ಟೇ ಅಲ್ಲ, ಅವರ ಮತಕ್ಷೇತ್ರದಲ್ಲಿ ಬರುವಂತಹ ಬಹುತೇಕ ಎಲ್ಲ ಗ್ರಾಮಗಳನ್ನ ತಮ್ಮ ಮನೆ ಎಂದು ಭಾವಿಸಿಕೊಂಡು ಅಭಿವೃದ್ಧಿ ಮಾಡಿರುವಂತಹ ಕೀರ್ತಿ ಅದು ಹುಕ್ಕೇರಿ ಪರಿವಾರದವರಿಗೆ ಸಲ್ಲಬೇಕಾಗಿರುವಂತಹ.
ಇರುಳನು ನೀಗಲು.
ವಿಶ್ವದಲ್ಲಿ ಕೆಎಲ್ಇ ಸಂಸ್ಥೆ ಒಂದು ಅಂಗಡಿ ಹಿಡಿದ ಇಡೀ ವಿಶ್ವದಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಮಾಡಿ ಪ್ರತಿಯೊಂದು ಮನೆಗೆ ಒಂದು ಡಾಕ್ಟರ್ ಆಗಲಿ ಒಂದು ವಿದ್ಯಾಭ್ಯಾಸ ಕೊಡುವಂತ ಒಂದು ಅವಕಾಶ.
ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ.